ಜೈ ಭೀಮ್, ಜೈ ಹಿಂದ್, ಜೈ ಟಿಪ್ಪು ಸುಲ್ತಾನ್. ಇವತ್ತು ವಿಡಿಯೋನಲ್ಲಿ ಬರುವ ಉದ್ದೇಶ, ಸ್ವಲ್ಪ ಕಿವಿ ಕೊಟ್ಟು ಮನಸ್ಸಿಂದ ಕೇಳಿದ್ರೆ ಏನಾದರೂ ನಿಮಗೆ ಅರ್ಥ ಆಗ್ಬೋದು. ನಾನು ಯಾರ ಮೇಲೂ ದ್ವೇಷ ಇಲ್ಲ, ಯಾರ ಮೇಲೆ ಶತ್ರು ಮಾಡಲ್ಲ. ಏನೈತೆ ಅದು ಓಪನ್ ಆಗ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ ಅಷ್ಟೇ, ಬೇರೆ ಏನಿಲ್ಲ. ಇವತ್ತಿನ ದಿವಸ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ಶುಭಾಶಯಗಳು ಕೋರ್ತಾ ಎಲ್ಲ ನಮ್ಮ ನಾಡಿನ ಜನತೆಗೆ. ಮತ್ತು ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೀ ಇವತ್ತು ಏನಾಗ್ಬಿಟ್ಟಿದೆ ಅಂದರೆ, ಬರೀ ಭಾವಚಿತ್ರ ಇಟ್ಕೊಂಡಿದ್ದಾರೆ, ಅವ್ರ ಹೆಸರು ಹೇಳ್ಕೊಂಡು ಇದ್ದಾರೆ ಅಷ್ಟೇ. ಅವರು ಸಂವಿಧಾನ ಬರೆದಿರುವ ಕಾನೂನು ಏನೈತೆ ಆ ರೀತಿ ಈ ನಮ್ಮ ದೇಶ ನಡೀತಾ ಇಲ್ಲ, ನಮ್ಮ ಸರ್ಕಾರಗಳು ನಡೀತಾ ಇಲ್ಲ. ಇವತ್ತು ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಒಂದು ಸಮಾಜಕ್ಕೆ ಧಕ್ಕೆ ಆಗುವ ಮಾತುಗಳು ಒಬ್ಬರು ಮಾತಾಡಿದ್ರೆ ಅವ್ರಿಗೇನಾದರೂ ಒಂದು ಕಠಿಣವಾದ ಶಿಕ್ಷೆ ವಿಧಿಸಬೇಕು. ಅಂದರೆ ನಮ್ಮ ಈ ರಾಜ್ಯ ದೇಶದಲ್ಲಿ ಡಿಪಾರ್ಟ್ಮೆಂಟ್ ಅವ್ರಿಗೆ ಜನ ಬೈತಾರೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರು ಯಾಕೆ ಬೈತಾರೆ? ಏನಪ್ಪ ಅವನು ಆ ಥರ ಹೇಳಿದ್ರು, ಪೊಲೀಸವ್ರು ಏನು ಹೇಳಿಲ್ಲ, ಏನು ಮಾಡಿಲ್ಲ. ಪೊಲೀಸ್ ಅವ್ರದ್ದು ಪರಿಸ್ಥಿತಿ ಏನಾಗಿದೆ ಅಂದರೆ, ನಾನು ಹೇಳ್ತೀನಿ ಕೇಳಿ, ಈ ರಾಜಕೀಯ ವ್ಯಕ್ತಿಯವರು ನಮ್ಮ ಡಿಪಾರ್ಟ್ಮೆಂಟ್ ಅವ್ರಿಗೆ ಒಂದು ಗುಲಾಮ್ ಥರ ತಿಳ್ಕೊಂಡಿದ್ದಾರೆ. ಆ ಥರ ಇಲ್ಲ. ಡಿಪಾರ್ಟ್ಮೆಂಟ್ ಇರೋದು ನಮ್ಮ ರಕ್ಷಣೆಗೋಸ್ಕರ. ಅವರು ರಕ್ಷಕರು ಡಿಪಾರ್ಟ್ಮೆಂಟ್ ಅವರು. ಅವ್ರಿಗೆ ಜನ ಬೈತಾರೆ, ಏನಪ್ಪ ಈ ಥರ ಆತ್ಮ ಬೈತ್ನು ಏನು ಹೇಳ್ತಾ, ಅವ್ರೇನೇ ಏನೇ ಹೇಳ್ತಾರೆ. ಈ ರಾಜಕೀಯ ವ್ಯಕ್ತಿಗಳಿಂದ ಅವ್ರ ಕೈ ಕಟ್ಟಿದೆ. ನಿಜ ಮಾತು ಓಪನ್ ಹೇಳ್ತಾ ಇದೀನಿ. ಯಾವ ರಾಜಕೀಯ ವ್ಯಕ್ತಿಗೆ ನಾನು ಭಯ ಪಡೋನಲ್ಲ, ಓಪನ್ ಮಾತಾಡೋರು. ಮತ್ತೆ ಈ ಬೀದಿ ನಾಯಿ, ಹುಚ್ಚು ನಾಯಿ, ಮುಳ್ಳು ಹಂದಿ, ಕಾಡ್ ಹಂದಿ ಬಸವನಾಥ್ ಪಾಟೀಲ್ ಯತ್ನಾಳ್ ಬಗ್ಗೆ ಇವತ್ತು ಮಾತಾಡ್ತಾ ಇದ್ದೀನಿ ನಾನು. ಪ್ರವಾದಿ ಮಹಮ್ಮದ್ ಮೇಲೆ ಬಾಯಿಗೆ ಬಂದಾಗೆ ಮಾತಾಡಿದಾನೆ. ಆದ್ರೆ ಅವನಿಗೆ ಶಿಕ್ಷೆ ಆ ದೇವರೇ ಕೊಡ್ತಾನೆ, ನಮ್ಗೆ ನಂಬಿಕೆ ಇದೆ. ಅವನ ಬಾಯಲ್ಲಿ ಹುಳ್ ಬಿದ್ದು ಸಾಯ್ತಾನೆ. ಇಂಥ ಸಾವು ಬರುತ್ತೆ ಅವನ್ಗೆ, ಇವ್ರ ಮನೆಯವ್ರು ಅವ್ರ ಮುಂದೆ ಹೋಗಲ್ಲ. ಅಂತ ಸಾವು ಬಂದು ಈ ಯತ್ನಾಳ್ ಸಾಯ್ತಾನೆ. ಯಾರ್ಯಾರು ಪ್ರವಾದಿ ಮೊಹಮ್ಮದ್ ಮೇಲೆ ಇಂಥ ಹೇಳಿಕೆ ಕೊಡ್ತಾರೆ, ಇವತ್ತವ್ರು ಕೊಟ್ಕೊಂಡು ಬಂದಿದ್ದಾರೆ, ಇವ್ರಿಗೆ ಎಲ್ಲ ದೇಹ ಎಲ್ಲ ವಾಸನೆ ಬಂದು ಹುಳುಗಳು ಬಿದ್ದು ಈ ನನ್ನ ಮಕ್ಕಳು ಸಾಯ್ತಾರೆ. ಅದು ನಮ್ಗೆ ನಂಬಿಕೆ ಐತೆ. ಆದ್ರೆ ನಾನು ಹೇಳಕ್ಕೆ ಬಯಸ್ತೀನಿ ಇವತ್ತು ನಮ್ಮ ಮುಸಲ್ಮಾನರ ಅಣ್ಣ ತಮ್ಮಂದರಿಗೆ, ಏನಕ್ಕೆ ಸುಮ್ಮನೆ ಧರಣಿ ಮಾಡ್ತೀರಾ? ಯಾಕೆ ರೋಡ್ನಲ್ಲಿ ಕುತ್ಕೊಂತೀರಾ? ಹೋಗ್ತೀರಾ ನೀವು? ಒಂದು ಲೆಟರ್ ಕೊಡ್ತೀರಾ ಡಿಪಾರ್ಟ್ಮೆಂಟ್ ಅವ್ರಿಗೆ, ಆಯ್ತು ಹೋಗಪ್ಪ ಅಂತಾರೆ, ಮನೆಯಲ್ಲಿ ಬಂದು ಮಲ್ಕೊಂತೀರಾ ಅಷ್ಟೇ ನೀವು. ನಾನು ಹೇಳೋದಂದ್ರೆ ಒಂದು ಉದಾಹರಣೆ ಹೇಳ್ತೀನಿ. ನಾಯಿಗೆ ಸಾಕ್ತೀರಾ ಮನೆಯಲ್ಲಿ, ಏನಾದ್ರೂ ಅದು ಹುಚ್ಚನಾಗ್ಬಿಟ್ರೆ ಏನ್ ಮಾಡ್ತೀರಾ ನೀವು? ಮನೆ ನಾಯಿಗೆ ಯಾವ್ದಾರ ಒಂದು ಇಂಜೆಕ್ಷನ್ ಕೊಟ್ಟು ಸಾಯಿಸ್ಬಿಡ್ತೀರಾ. ಯಾಕಂದ್ರೆ ಮನೆಯಲ್ಲಿದ್ರೆ ಮನೆಯವ್ರಿಗೆ ಡೇಂಜರು ಈ ನಾಯಿ. ಅಂತ ನಾಯಿ ಯತ್ನಾಳ್ ಇದು. ಬೀದಿ ನಾಯಿ ಏನು ಹುಚ್ಚ ಆಗ್ಬಿಟ್ರೆ ಏನ್ ಮಾಡ್ತಾರೆ ಹೇಳಿ? ಬೀದಿ ನಾಯಿ ಏನಾದ್ರು ಹುಚ್ಚನಾಗ್ಬಿಟ್ರೆ ದಣ್ಣೆ ತಗೊಂಡು ಊರೆಲ್ಲ ಅವ್ರು ಹೊಡಿತಾರೆ. ಯಾಕಂದ್ರೆ ಈ ಬೀದಿ ನಾಯಿ ಮನೆ ಮನೆಯಲ್ಲಿ ಹೋಗಿ ರೋಡ್ನಲ್ಲಿ ಹೋಗುವವ್ರಿಗೆ ಕಚ್ಬಿಡ್ತಾನೆ, ಜನ ಸತ್ತೋಗ್ಬಿಡ್ತಾರೆ, ಇಲ್ಲ ಹುಚ್ಚರ ಆಗ್ಬಿಡ್ತಾರೆ ಅಂತ ದಣ್ಣೆ ತಗೊಂಡು ಹೊಡಿತಾರೆ. ಅದಕ್ಕೆ ನಾನು ನಮ್ಮ ಸರ್ಕಾರಕ್ಕೆ ಹೇಳಲಿಕ್ಕೆ ಇಷ್ಟಪಡ್ತೀನಿ, ಸನ್ಮಾನ್ಯ ಸಿದ್ದರಾಮಯ್ಯ ಸರ್ಕಾರಕ್ಕೆ, DK Shivakumar ಸರ್ಕಾರಕ್ಕೆ, ನಿಮ್ಗೆ ಕಿವಿಗೆ ಕೇಳಿಸಲ್ಲ, ಕಣ್ಗೆ ಕಾಣಿಸಲ್ಲ. ಅವರು ಒಂದು ಭಯ ಇಕ್ಸ್ಬಿಟ್ಟಿದ್ದಾರೆ ಬಿಜೆಪಿ ಅವರು ಕಾಂಗ್ರೆಸ್ ಅವ್ರಿಗೆ. ಏನಂದರೆ ಈ ಕಾಂಗ್ರೆಸ್ ಪಕ್ಷ ಒಂದು ಮುಸಲ್ಮಾನರ ಪಕ್ಷ, ಮುಸಲ್ಮಾನರ ಪಕ್ಷ ಅಂತ ಹೇಳಿ ಒಂದು ಭಯ ಇಕ್ಸ್ಬಿಟ್ಟಿದ್ದಾರೆ. ಅದಕ್ಕೆ ನೀವು ಇವತ್ತು ಪ್ರವಾದಿ ಮೊಹಮ್ಮದ್ ಮೇಲೆ ಏನ್ ಹೇಳ್ದೇನು ನಮ್ಮ ಕಾಂಗ್ರೆಸ್ ಪಕ್ಷ ಅವರು ಕೇಳ್ಕೊಂಡು ಸುಮ್ಮನೆ ಇರ್ತಾರಷ್ಟೇ. ಏನೋ ಒಂದು ಪ್ರಶ್ನೆ ಮಾಡಕ್ಕೆ ನಿಮ್ಗೆ ಶಕ್ತಿ ಇಲ್ಲ. ಅದಕ್ಕೆ ನಾನು ಹೇಳ್ತೀನಿ, ಕಾನೂನು ತರ ನಮ್ಮ ಸಂವಿಧಾನ, ಬಾಬಾ ಸಾಹೇಬ್ ಬರೆದಿರೋ ಸಂವಿಧಾನ ಇವತ್ತು ನಡೀತಾ ಇಲ್ಲ. ನಿಮ್ ಮನ್ಸಾಗ ಬಂದಾಗ ಆಟಗಳು ಆಡ್ತಾ ಇದ್ದೀರಾ ನೀವು ಸರ್ಕಾರ ಅವರು. ಅದಕ್ಕೆ ನಾನು ಹೇಳಕ್ ಬಯಸ್ತೀನಿ, ನಿಮ್ಗೆ ಶಕ್ತಿ ಇಲ್ಲ ಅಂದರೆ ಇಂಥ ಹುಚ್ಚು ನಾಯಿಗಳಿಗೆ ಶಿಕ್ಷೆ ಕೊಡಕ್ಕೆ ನಮ್ಮಂತವ್ರನ್ನ ಹೊಸ್ಬಿಡಿ. ಆ ನಾಯಿಗಳಿಗೆ ಹುಚ್ಚನಾಗ್ಬಿಟ್ಟಿದ್ದಾನೆ ನಾಯಿ ಅಂತ ಹೇಳಿ ದೊಣ್ಣೆಯಲ್ಲಿ ತಗೊಂಡ್ ಬಂದು ನಾವು ಸಾಯಿಸ್ಬಿಡ್ತೀವಿ. ಯಾಕಂದ್ರೆ ನಾಯಿ ಹುಚ್ಚ ಆಗ್ಬಿಟ್ರೆ ಎಲ್ಲರಿಗೂ ಡೇಂಜರು. ಎಷ್ಟ್ ಸಲ ಅಂತ ದಂಡಿಗಳು ಮಾಡ್ತೀರಾ ರೀ? ಎಷ್ಟ್ ಸಲ ಅಂತ ಪರ್ಮಿಷನ್ ಕೇಳ್ತೀರಾ ರೀ ಪೊಲೀಸವ್ರ ಹತ್ರ ನೀವು ದಂಡಿ ಮಾಡ್ಬೇಕಂತ? ಅದಕ್ಕೆ ಇನ್ನೊಂದ್ ಸಲ ಮುಂದೆ ದಿನಗಳಲ್ಲಿ ಪ್ರವಾದಿ ಮೊಹಮ್ಮದ್ ಮೇಲೆ ಯಾರು ಹೇಳಿಕೆಗಳು ತಪ್ಪು ಕೊಡಬಾರ್ದು. ಅಂದರೆ ಒಂದ್ ಮಾತು, ಒಂದ್ಸಲ ಮುಸ್ತಾಖೆ ರಸೂಲ್ ಸರ್ ತನ್ಸೆ ಜುದಾ ಅಂತ ಹೇಳಿದ್ರು. ಅದಕ್ಕೆ ಇಟ್ಕೊಂಡು ನಮ್ಮ ಅಜಿತ್ ಸುವರ್ಣ ಚಾನಲ್ ಅವನು ಏನ್ ಹೇಳ್ತಾನೆ ಅಂದ್ರೆ, ಏನ್ ಇವರು ಇಸ್ಲಾಂ ಕಂಟ್ರಿ ತಿಳ್ಕೊಂಡಿದ್ದಾರೆ ಇದಕ್ಕೆ ಅಂತಾನೆ. ಅದ್ ಏನಕ್ಕೆ ಹೇಳೋದಂದ್ರೆ, ಅಜಿತ್ ಸುವರ್ಣ ಚಾನಲ್ ಕುಡ್ಕೊಂಡು ಅಲ್ಲಲ್ಲಿ ಬಿದ್ಕೊಂಡು ಹೋಗ್ತಾ ಇದಲ್ಲ ಒಂದು ವಿಡಿಯೋ ಅಲ್ಲಿ ಅಂತ ಅಜಿತ್ ಮುಸ್ತಾಖೆ ರಸೂಲ್ ಸರ್ ತನ್ಸೆ ಜುದಾ ಅಂದ್ರೆ ಮುಂದಿನ ದಿನಗಳಲ್ಲಿ ಯಾರು ಈ ತರ ತಪ್ಪು ಮಾಡಬಾರ್ದು ಅಂತ ಹೇಳೋದಷ್ಟೇ. ಇಂಥ ಶಿಕ್ಷೆ ಕೊಡ್ಬೇಕು ಅನ್ನೋದು. ಯಾವ ಸಮಾಜಕ್ಕೆ ಯಾರು ಹಕ್ಕಿಲ್ಲ ಒಂದ್ ಕೆಟ್ಟದ ಕೇಳಕ್ಕೆ.